ಜಡ್ಜ್ ಮಗ ಆದ್ರೆ ನೀನು ಹಿಡ್ಕೋ ಗುರು ಅದನ್ನ.
ಇಲ್ಲಿ
ಲೋಕಲ್ಸ್ ಇದ್ರೆ ಕೈ ಎತ್ತೀರಾ?
ನೀನು ಅಲ್ಲ ಕಣ, ನೀನು ಜಡ್ಜ್ ಮಗ
ನಡಿ ಆಯ್ತು, ಇಲ್ಲೇ ನಡಿ, ಇಲ್ಲ ಕೆಳಗಡೆ
ಕೈ
ಆದ್ರೆ ನೀನು ನಿನ್ನ
ಟೈಮ್ ಇದೆ,
ಎತ್ತದಲ್ಲ,
ಊರಲ್ಲಿ ಹಿಡ್ಕೊ ನೀನು.
ಹೋಗಿ ಹೋಗಿ ನೋಡೋಣ.
ದೊಡ್ಡವರಿಗೆ ಫಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲಿ.
ಕರೆಕ್ಟಾಗೆ ಮಾತಾಡಿದ್ನಲ್ಲಣ್ಣ, ಅವ್ರು ಹೇಳಿದ ತಕ್ಷಣ ಆಯ್ತು.
ಹೇಳ್ತಾ ಇರೋದು.
ಅಲ್ಲ, ಶೂ ಹಾಕಬಿಟ್ಟು ಒಳಗೆ ಬಂದ್ಬಿಟ್ಟು ನೀನು ಶೂನ ಇಲ್ಲೇ ಬಿಟ್ಟಿದ್ದೀನಿ ಅಂತ ಅಂತೀಯಲ್ಲ, ನಿನ್ನ ಮನೆ ಅಡುಗೆ ಮನೆಯೊಳಗೆ ನೀನು ಶೂ ಬಿಡ್ತೀಯ ಹಂಗಾರೆ?
ಅವ್ರು ಹಿಂದಿ ಕ- ಕನ್ನಡ ಓದಕ್ ಬರಲ್ಲ.
ಹೊರಗಡೆ ತಾನೇ ಶೂ ಬಿಡೋದು ನೀನು.
ಅವ್ರು ಹೇಳಿದ್ರು ತಾನೇ ನಾನು ಹೇಳಿದ. ಅಲ್ಲಿ ಶೂ ಬಿಟ್ಟಿದ್ರು.
ನೀನು ಜಡ್ಜ್ ಮಗನಾರು ಆಗು, ಯಾರ ಮಗನಾರು ಆಗು, ಮಾಡಿರೋ ತಪ್ಪು ನೀನು.
ಈಗ ನೀವು ಯಾರ ಆಗಿ ಇಲ್ಲಿ ದೇವಸ್ಥಾನಕ್ಕೆ ಬರೋದು ಏನಕ್ಕೆ?
ವಾದ ಮಾಡಬೇಡ ನೀನು,
ದೇವಸ್ಥಾನಕ್ಕೆ ಬರೋದು ಏನಕ್ಕೆ ಅಂದ್ರೆ ನೆಮ್ಮದಿಯಾಗಿದ್ದು ತೀರ್ಥ ಪ್ರಸಾದ ತಗೊಂಡೋಗಿ ಬರೋದು, ಆಯ್ತಾ?
ಫೋಟೋಲ್ಲ
ಇಲ್ಲಿ ದೌಲತ್ಗಿರಿ ದೊಡ್ಡಸ್ತಿಗೆ ಯಾವುದು ನಡೆಯಲ್ಲ.
ಆಯ್ತಾ? ನೀನು ಜಡ್ಜ್ ಮಗನಾರು ಆಗು, ಯಾರ ಮಗನಾರು ಆಗು ನೀನು.
ಇವ್ರ ಅಪ್ತಿರ್ ಕೊಡಿಸ್ತಾರೆ, ಇವ್ರು ಸಂತ ದುಡ್ಕ ಬಂದಿದ್ರು ಹಿಂಗ.
ಹೋಗ್ತೀರೇನ್ರಿ? ಚರ್ಚಿಗೆ ಹೋಗಂಗಿದ್ರೆ ಹೋಗಿ, ಪಳ್ಳಿಗೆ ಹೋಗಂಗಿದ್ರೆ ಹೋಗಿ. ದೇವಸ್ಥಾನ ಇದು, ಪರ್ಮಿಷನ್ ತಗೊಂಡಿದ್ದೀರಾ? ಮುಜರಾಯಿ ದೇವಸ್ಥಾನ ಇದು, ಏಳ್ನೂರು ಎಂಟ್ನೂರು ವರ್ಷದ ಹಳೆ ದೇವಸ್ಥಾನ ಇದು. ಹೋಗ್ತೀರೇನ್ರಿ? ಚರ್ಚಿಗೆ ಹೋಗಂಗಿದ್ರೆ ಹೋಗಿ, ಪಳ್ಳಿಗೆ ಹೋಗಂಗಿದ್ರೆ ಹೋಗಿ. ದೇವಸ್ಥಾನ ಇದು, ಪರ್ಮಿಷನ್ ತಗೊಂಡಿದ್ದೀರಾ? ಮುಜರಾಯಿ ದೇವಸ್ಥಾನ ಇದು, ಏಳ್ನೂರು ಎಂಟ್ನೂರು ವರ್ಷದ ಹಳೆ ದೇವಸ್ಥಾನ ಇದು. ತಾಲೂಕು ಆಫೀಸಿಂದ ಪರ್ಮಿಷನ್ ತಗೊಳ್ಳಿ, ಅದೇನ್ ಮಾಡ್ತೀರಾ ಮಾಡ್ಕೊಂಡು ಹೋಗಿ. ಹತ್ತು ನಿಮಿಷದಲ್ಲಿ ಇಲ್ಲಿಂದ ಹೊರಟ್ರೆ ಹೊರಟ್ರೆ ಹೇಳಿದೀನಿ, ಸರಿಗಿರಲ್ಲ ಇದು. ಇದೇನು ಹೇಳೋರು ಕೇಳೋರು ಯಾರು ಇಲ್ವೋ ನಿಮ್ಗೆ ಇಲ್ಲಿ?
ತೊಂದರೆ ಕೊಡೋದು ಆಯ್ತು, ಅವ್ರು ಹೇಳ್ತಾರ ತಪ್ಪೇನಿಲ್ಲ ಅಲ್ವಾ?
ನನಗೆ ದೇವಸ್ಥಾನದಲ್ಲಿ ನಿಂತು ನಿಮಗೇನು ಬೆರೆಸ್ಬೇಕು ಅಂತ ನಾನು ಇದಿಲ್ಲ.
ಇಲ್ಲ ಇಲ್ಲ ಗುರುಗಳೇ, ನೀವು ಹೇಳೋದು ತಪ್ಪೇನಿಲ್ಲ, ಆಯ್ತು, ಇರ್ಲಿ ಇರ್ಲಿ.
ನೋಟಿಸ್ ನನಗೆ ಕೊಡ್ತಾರೆ.
ನೀವು ಫಸ್ಟ್ ಇಲ್ಲಿಂದ ಈಗ ಹೊರಟ್ರೆ ಹೊರಟಂಗೆ ಇದು ಸರಿಗಿರಲ್ಲ ಇದು.
ಖಾಲಿ ಮಾಡ್ಬಿಡ್ತಾರೆ ಬಿಡಿ ಮತ್ತೆ. ಎತ್ಕೊ.
ದೇವಸ್ಥಾನಕ್ಕೆ ಬನ್ನಿ, ಸಂಜೆ ತನಕ ನಿಮ್ಮನ್ನು ಕೇಳಕ್ಕೆ ಬರೋದಿಲ್ಲ ನಾನು.
ಬರ್ರಿ ಬರ್ರಿ.